ಹಾಯ್ ಹಲೋ ನಮಸ್ಕಾರ, welcome back to my channel Guru Stories. ಇವತ್ತು ಮತ್ತೊಂದು ಸಾರಿ ಹಂದಿ ಒಳ್ಳೆ ರೆಸಿಪಿ ಜೊತೆ ಬರ್ತಾ ಇದೀನಿ. ಹಂದಿ ಗೊಜ್ಜು ಅಥವಾ ನಮ್ಮ ಹಾಸನ್ ಕಡೆ ಮಾಡ್ತಕ್ಕಂಥ ಬೀಗ್ರೂಟದಲ್ಲಿ ಎಸ್ಪೆಷಲಿ ಒಂದು ಹಂದಿ ರೋಸ್ಟ್ ಅಂತಾನೆ ಹೇಳ್ತಾರೆ, ಬಟ್ ನಾವು ನಾರ್ಮಲ್ ಆಗಿ ಕರೆಯೋದೆಲ್ಲ ಹಂದಿ ಗೊಜ್ಜು ಅಂತ. ಬನ್ನಿ, ಹೇಗಿರುತ್ತೆ, ಹೇಗ್ ಮಾಡ್ತೀವಿ, ಹೆಂಗ್ ಮಜಾ ಮಾಡ್ತೀವಿ ಅಂತ ತೋರಿಸ್ತೀನಿ. ಹೆಂಗಂದ್ರಿ ಕೆಜಿ ಅಣ್ಣ?
350.
ಪರವಾಗಿಲ್ವಾ ಬಿಸ್ನೆಸ್ಸು?
ಸಾಧಾರಣ.
ಆ್ಯಸ್ ಯೂಶುವಲ್ಲು ಚಂದನೇ ಒಲೆ ಹಚ್ಚಿದ್ವಿ ಇವತ್ತು ಕೂಡ. ಸೊ ಚೆನ್ನಾಗಿ ಹತ್ಕೊಂತ ಆಲ್ರೆಡಿ. ಹತ್ಕೆದಲ್ಲ. ಸೊ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಎಣ್ಣೆ ಹಾಕಲ್ಲ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಖಾರ ಸ್ವಲ್ಪ ಬೇಯಿಸ್ಕೊಳ್ಳೋಣ ಇದನ್ನ. ಸ್ವಲ್ಪ ಅದು ಸ್ಮೆಲ್ ಹೋಗ್ಬೇಕು ತನಕ ಬೇಯಿಸ್ಕೊಳ್ಳೋಣ. ಸೊ ಸ್ವಲ್ಪ ಕುದಿ ಬಂದ್ಮೇಲೆ ಅದಕ್ಕೆ ಉಪ್ಪು,
ನೀನ್ ಮಾಡಿದ್ರೆ 2 ಕುಂಟೆ ಮಾಡಿದ್ಯಾ? ನಾನು 3 ಕುಂಟೆ ಇಟ್ಕೊಳ್ಳೋಣ. ಅದೇ 5 ಕ್ವಿಂಟಲ್ ಅದನ್ನೇ ಹೇಳಿದ್ ನಾನು.
ಉಪ್ಪು ಈಗಲೇ ಹಾಕೊಂಡ್ರೆ ಮಟನಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ.
ಅವನು 6 ಕ್ವಿಂಟಲ್ ಅವ್ನಿಗೆ ನನಗೆ ಗೊತ್ತಾಗಿಲ್ವಲ್ಲ ಆಗ.
ಸೊ ಆಗ್ಲೇ ಕಟ್ ಮಾಡಿಸ್ಕೊಂಡು ತಂದಿರ್ತಕ್ಕಂಥ ಹಂದಿ ಮಟನು ಚೆನ್ನಾಗಿ ಕಟ್ ಮಾಡ್ಕೊಟ್ಟವ್ರೆ. ಒಳ್ಳೆ ಹಾಕ್ತಾ ಇದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡವ್ರೆ. ತೊಳ್ಕೋಬೇಕು, ಇಲ್ಲಾಂದ್ರೆ ಹಂದಿ ಮಟನ್ ಸ್ಮೆಲ್ ಬಂದ್ಬಿಡುತ್ತೆ. ಚೆನ್ನಾಗಿ ತೊಳ್ಕೋಬೇಕು. ಸೊ ಚೆನ್ನಾಗಿ ತಿರ್ಕೊಳ್ಳೋಣ, ಯಾಕಂದ್ರೆ ಅದು ಮಸಾಲೆ ಫುಲ್ಲು ಮಟನ್ಗೆಲ್ಲ ಹತ್ತಂಗೆ. ಆಮೇಲೆ ಒಂದು ಲೋಟ ನೀರು ಸಾಕು. ಒಂದು ಸ್ವಲ್ಪ ಬೇಯಿಕೆ ಬೇಯಿಸ್ಕೊಳ್ಳೋಣ, ಯಾಕಂದ್ರೆ ಹಂದಿನೂ ಕೂಡ ಸ್ವಲ್ಪ ನೀರು ಬಿಡ್ತೈತೆ. ಇದು ನಮ್ಮದೇ ತೋಟ, ಅಡಿಕೆ ತೋಟ.
ಸೊ ಇದಾವೆ ಒಂದು 200-250 ಗಿಡ ಇದಾವೆ. ಅದ್ರ ಮಧ್ಯಕ್ಕೆ ಒಂದೊಂದು ಕಾಫಿ, ಆಮೇಲೆ ಏನು ಮೆಣಸು ಹಾಕೊಂಡೈತೆ, ಆಮೇಲೆ ಏನು ನಿಂಬೆಹಣ್ಣಿನ ಗಿಡ, ಸುಮಾರು ಗಿಡಗಳಿದಾವೆ ನೋಡಿ. ನಮ್ಮ ಮನೆಗೆಲ್ಲ ನಾವು ಯೂಸ್ ಮಾಡೋದು ಕುಡಿಯೋಕ್ಕೆಲ್ಲ ಇದೆ ಬಾವಿ ನೀರು. ನಾವೆಲ್ಲ ಆಚೆ ನೀರು ತರಂಗೇ ಇಲ್ಲ. ಒಳ್ಳೆ ಸಖತ್ತಾಗಿರೋ ಸ್ವೀಟು. ಸೊ
ಒಂದಿನ ಅಲ್ಲಿ ಮಾಡೋದ.
ಹಾಯ್, ಇವರೆಲ್ಲ ಬಂದಿರೋದು ಹಂದಿ ಮಟನ್ ತಿನ್ನಕ್ಕೆ, ಮತ್ ನನಗೆ ಹೆಲ್ಪ್ ಮಾಡಕ್ಕೆ.
ಮಾಡೋಣ, ಒಂದು ತೋಟ ಮಾಡೋದ ಮಾಡೋಣ.
ಎಲ್ಲಿ? ಹ್ಞೂ, ಹೊಲದತ್ರ ಮಾಡೋಣ.
ಅಲ್ಲ, ಮಿಷಿನ್ ಚೆನ್ನಾಗಿ ಹೋಗುತ್ತಾ?
ಇದಿಂದವ್ರು ಇನ್ನೂ ಚೆನ್ನಾಗ್ ಹೋಗುತ್ತೆ, ಅದಿಂದವ್ರು ಇನ್ನೂ ಚೆನ್ನಾಗ್ ಹೋಗುತ್ತೆ. ಅವೆಲ್ಲ ಅವಲ್ಲ ಮಗನೇ.
ಮಣ್ಣು ಹೊಡಸ್ಬೇಕು. ಮಣ್ಣಲ್ಲಿ ತರ್ತೀಯ ಕೊಡಕ್ಕೆ?
ಹಾ, ಮಣ್ಣು ಹೊಡಿಸ್ಬೇಕು.
ಎಲ್ ತರ ಅದೇ ಹೊಡಿಬೇಕು.
ಗಿಡ ಮೇಲೆ ಬುಡ ಮ್ಯಾಕೆ. ಅದೇ ಮತ್ತೆ ಬಂದೇ ಬರ್ತವೆ.
ಎಲ್ಲೂ ಹತ್ತಕ್ಕೆ ಬಂದು ಹಾಕೊಂಡು ಇಷ್ಟೊಂದಕ್ಕೆಲ್ಲ ಎಲ್ಲರ ಕೃಷ್ಣ.
ಅಲ್ಲ, ಅದ್ ಬುಡ ಬಂದೇ ಬರ್ತವೆ, ಸಗಣಿ ಹಾಕ್ತಾ ಇದ್ವಿ, ಮ್ಯಾಕ್ ಬರ್ತವೆ.
ಹಾ, ಮೇಲಕ್ಕೆ ಬರುತ್ತೆ, ಏನ್ ಆಗಲ್ಲ ಕಡೆ, ಕೆಳಗಡೆ ಕೂತಿರುತ್ತೆ. ಕಾಮನ ಬಿಲ್ಲು, ಮಳೆ ವಾತಾವರಣ, ಕಾಮನ ಬಿಲ್ಲು ನೋಡಿ ಸಕ್ಕತ್ತಾಗಿ ಕಾಣಿಸ್ತೈತೆ. ಸಕ್ಕತ್ತಾಯ್ತು ಕಾಮನ ಬಿಲ್ಲು. ಸೊ ಇದು ಸ್ವಲ್ಪ ಬೆಂದಿದೆ, ಸ್ವಲ್ಪ ಅಂದ್ರೆ ಒಂದು 70% ಬೇಯಿಸ್ಕೋಬೇಕು. ಕೈಲಿ ಹಿಂಗೆ ಅಮ್ಕಿದ್ರೆ ಒಳಕ್ ಹೋಗಂಗಿರ್ಬೇಕು. ಸೊ ಬೇಯಿಸ್ಕೊಂಡಿದೀವಿ. ಈಗ ಇದನ್ನ ಸೈಡಿಗೆ ತೆಗ್ದಿಟ್ಕೊಂಡು ಆಮೇಲೆ ಮಸಾಲೆ ಐಟಮ್ ಹುರ್ಕೋಬೇಕು. ಅದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಒಂದು ಬಾಣ್ಲಿಗೆ ಸಾಂಬಾರ್ ಸೊಪ್ಪು, ಸಾಂಬಾರ್ ದುಡಿ, ಚಕ್ಕೆ ಹುಡಿ, ಜೀರಿಗೆ ಹುಡಿ, ಮೆಣಸಿನ ಹುಡಿ, ಮತ್ತೆ ಸ್ವಲ್ಪ ಖಾರ ಪುಡಿ, ಸಾಂಬಾರ್ ಪುಡಿ, ಚಕ್ಕೆ ಪುಡಿ, ಖಾರ ಪುಡಿ,
ತಿರುಬಿಡಿ ಒಂದ್ಸಲ.
ಜೀರಿಗೆ, ಮೆಣಸು. ಚೆನ್ನಾಗಿ ಸ್ವಲ್ಪ ಕಪ್ಪಾಗೋ ತನಕ ಹುರ್ಕೋಬೇಕು. ಘಾಟಾಗುತ್ತೆ, ಹುಷಾರಾಗಿ ಮನೆಯೊಳಗೆಲ್ಲ ಮಾಡಿದಾಗ ಘಾಟಾಗುತ್ತೆ. ಸೊ ಚೆನ್ನಾಗಿ ಹುರ್ಕೋಬೇಕು ಕಪ್ಪಾಗೋ ತನಕ. ಕಪ್ಪಾಗಿದೆ ಸ್ವಲ್ಪ, ತುಂಬಾ ಕಪ್ ಮಾಡಬಾರ್ದು, ಲೈಟಾಗಿ ಒಂದ್ ಸ್ವಲ್ಪ ಹೆಂಗೆ ಅಂದ್ರೆ ಬ್ರೌನಿಶ್ ಕಲರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದು ಸೈಡಿಗೆ ತೆಗ್ದಿಟ್ಕೊಳ್ಳೋಣ ಈಗ. ಆವಾಗಲೇ ಬೇಯಿಸಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡಿರ್ತಕ್ಕಂಥ ಹಂದಿ ಮಾಂಸ ಮತ್ತೆ ಇಟ್ಬಿಟ್ಟು ಒಂಚೂರು ಲೈಟ್ ಕುದಿ ಬರೋ ತನಕ ಬಿಡ್ಕೋಬೇಕು.
ಅಮ್ಮೋ ಸುಮ್ಮೀರು.
ಮತ್ತೆ ಲೈಟಾಗಿ ಒಂದು ಕುದಿ ಬಂದಿದೆ, ಅದಕ್ಕೆ ಆಗ್ಲೇ ಹುರಿದು ಮಸಾಲೆ ಇಟ್ಕೊಂಡಿದ್ನ ಹಾಕಬೇಕು. ಇದೇ ಮೇಯ್ನ್ ಮಸಾಲ ಹಂದಿ ರೋಸ್ಟ್ಗೆ, ಹಂದಿ ಗೊಜ್ಜಿಗೆ. ಸೊ ಮಿಕ್ಸ್ ಮಾಡ್ಕೊಬಿಟ್ಟು ಚೆನ್ನಾಗಿ ಒಂದು ಲೋಟ ನೀರು ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೊಳ್ಳೋಣ ಈಗ ಅದಕ್ಕೆ, ಸ್ವಲ್ಪ ನೀರು ಹಾಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಬೇಯ್ಬೇಕೀಗ, ಆ ಮಸಾಲೆ ಎಲ್ಲ ಹಿಡಿಬೇಕು. ಸೊ ಅಷ್ಟರೊಳಗೆ ದೃಷ್ಟಿ ತೆಗಿಯೋಕ್ಕೆ ಕುಡ್ಲಾಕ್ಬಿಡ್ಲಿ ಚಂದ ಹಾಕ.
ನಿಧಾನ ನಿಧಾನ. ಆ ಕಡೆ ಬಾ, ಆ ಕಡೆ ಬಾ, ಬರ್ಬೇಕು.
ಸೊ ಆಲ್ಮೋಸ್ಟ್ ಬೆಂದಿದೆ. ಸೊ ಎತ್ಕೊಂಡ್ಬಿಡೋಣ ಸೈಡಿಗೆ. ಸೊ ಆಮೇಲೆ ಎಲ್ಲರಿಗೂ ತಿನ್ನೋಕ್ಕೆ ಕೊಟ್ಟು ಟೇಸ್ಟ್ ಹೆಂಗಿದೆ ಕೇಳೋಣ. ಸೊ ಎಲ್ಲ ರೆಡಿಯಾಗವ್ರೆ ತಿನ್ನೋಕ್ಕೆ, ಅವರಿಗೋಸ್ಕರ ಪ್ಲೇಟಿಗೆ ಹಾಕೊಂಡು. ಹಂದಿ ಗೊಜ್ಜು, ಹಂದಿ ರೋಸ್ಟ್ ರೆಡಿ ಆಗಿದೆ. ಟೇಸ್ಟ್ ಮಾಡಿ ನೋಡೋ, ಹೇಳ್ತೀನಿ ಹೆಂಗಿದೆ ಅಂತ. ಪರವಾಗಿಲ್ಲ. ಮನೇಲಿ ನೀವು ಎಲ್ಲ ಟ್ರೈ ಮಾಡಿ. ಸೊ ಎಲ್ಲ ಹೇಳಿ ಹೆಂಗಿದೆ taste? Thank you, thank you. So ಇದಾಗಿತ್ತು ಇವತ್ತಿನ ಹಂದಿ ಗೊಜ್ಜು. ತುಂಬಾ ಚೆನ್ನಾಗಿತ್ತು, ನಾವೆಲ್ಲ ಟೇಸ್ಟ್ ಮಾಡಿದೀವಿ. ನೀವು ನಾನು ಹೆಂಗ್ ತೋರಿಸಿದೀನಿ ಅದೇ ತರ ಮಾಡ್ಕೊಳ್ಳಿ, ಮನೇಲಿ ಮಾಡಿ ಹೇಗಿತ್ತು ಎಲ್ಲ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ಅಗೇನ್ ಕೇಳ್ತಾ ಇದೀನಿ ಮತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿ ಆಗುತ್ತೆ ನಮಗೂ, ನಾವು ಮಾಡಿದ್ಕೆ ಒಂದು ಸಮಾಧಾನ ಆಗುತ್ತೆ. ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.